S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದು ಕೊಪ್ಪಳ ಲೋಕಸಭಾ ಚುನಾವಣೆಯ ಸಿಂಧನೂರು ಮತಕ್ಷೇತ್ರದ ಚುನಾವಣೆ ಸಮಾಧಾನದಿಂದ ಮುಗಿದಿದ್ದು, ಅಂದಾಜು 66.01 ಮತದಾನದ ಬಗ್ಗೆ ವರದಿಯಾಗಿದೆ. ಸಿಂಧನೂರು ತಾಲೂಕಿನಲ್ಲಿ ಒಟ್ಟು 296 ಬೂತ್ಗಳಿದ್ದು, ಆ 296 ಬೂತ್ಗಳಲ್ಲಿ ಸಂಜೆ 5 ಗಂಟೆ ಹೊತ್ತಿಗೆ ಒಟ್ಟು 2,47,282 ಮತದಾರರಲ್ಲಿ 1,54,667 ಮತದಾರರು, ಅಂದರೆ ಅಂದಾಜು 62.55 ಮತದಾನ ಆದ ಬಗ್ಗೆ ವರದಿ 5 ಗಂಟೆಗೆ ನಮಗೆ ಸಿಕ್ಕಿತ್ತು. ಈಗ ಸದ್ಯ ನಮಗೆ ಬಂದ ಮಾಹಿತಿಯ ಪ್ರಕಾರ ಒಟ್ಟು ಅಂದಾಜು 66.01 ಮತದಾನ ಆದ ಬಗ್ಗೆ ವರದಿ ಇದೆ. ಕಳೆದ ಸಲಕ್ಕಿಂತಲೂ 3% ಹೆಚ್ಚಿಗೆ ಮತದಾನ ಆಗಿದೆ ಅಂತ ಹೇಳಿ ಮಾಹಿತಿ ನಮಗೆ ಸಿಗ್ತಾ ಇದೆ. ನಗರ ಪ್ರದೇಶದಲ್ಲಿ 71 ಬೂತ್ಗಳಿದ್ದಾವೆ, ಗ್ರಾಮೀಣ ಪ್ರದೇಶದಲ್ಲಿ 198 ಬೂತ್ಗಳು, ಅಂದರೆ ಒಟ್ಟು 296 ಬೂತ್ಗಳು. ಒಟ್ಟು ಮತದಾರರು ಈಗಾಗಲೇ ಹೇಳಿದಾಗೆ 2,47,282 ಜನ. ಇದರಲ್ಲಿ 1,20,300 ಪುರುಷರು, 1,26,950 ಮಹಿಳಾ ಪುರುಷರು, 24 ತೃತೀಯ ಲಿಂಗಿಗಳು. ಈ ಇಷ್ಟು ಮತದಾರರು ನಮ್ಮ ಸಿಂಧನೂರು ತಾಲೂಕಿನಲ್ಲಿದ್ದು, S news ತಂಡ ಬೆಳಗ್ಗೆ 11ರಿಂದ ಮಧ್ಯಾಹ್ನ 2 ಗಂಟೆಯವರೆಗೂ ಒಂದು ಸುತ್ತು ನಗರದಲ್ಲಿ ಸುತ್ತಾಡಿದಾಗ ಕೆಲವು ಮಾಹಿತಿಗಳು ನಮಗೆ ಸಿಕ್ಕಂಥದ್ದು. ಮತ್ತು ಬೆಳಗ್ಗೆಯಿಂದ ಹಿಡಿದು 2 ಗಂಟೆವರೆಗೂ ಮತದಾನ ಕೇಂದ್ರಗಳಲ್ಲಿ ಮತದಾರರ ಸಂಖ್ಯೆ ಇತ್ತು. ಮಧ್ಯಾಹ್ನ 2ರ ನಂತರ ಸ್ವಲ್ಪ ಕಡಿಮೆಯಾಗಿ ಚುರುಕಿನಿಂದ ಬೆಳಗ್ಗೆ ಪ್ರಾರಂಭವಾದಂತಹ ಚುನಾವಣೆ ಕ್ರಿಯೆ ಮಧ್ಯಾಹ್ನ 2 ಗಂಟೆಗೆ ಕಡಿಮೆಯಾಗಿ ಮತ್ತೆ ಸಂಜೆ 4 ಗಂಟೆಯಿಂದ ಚುರುಕುಗೊಂಡು ಒಟ್ಟು 66.01 ಮತದಾನ ಆಗಿದೆ. S news ತಂಡ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಬೂತ್ಗಳಿಗೆ ಭೇಟಿ ನೀಡಿದಾಗ ಸುಮಾರು 40 ಬೂತ್ಗಳಿಗೆ ನಮ್ಮ ತಂಡ ಭೇಟಿ ನೀಡಿತು. ಆ ಸಂದರ್ಭದಲ್ಲಿ ನಮಗೆ ಈ ಬಡಿಬೇಸ್ ಉರ್ದು ಪ್ರೌಢಶಾಲೆ, ಉಪ್ಪಾರವಾಡಿ ಶಾಲೆ, ಸುಕಾಲ್ಪೇಟ್ ಶಾಲೆಗಳು, ಈ ಮೂರೂ ಕಡೆ ಮೂರು ಬೂತ್ಗಳಲ್ಲಿ ಅಂದಾಜು ಒಂದೊಂದು ಶಾಲೆಯಲ್ಲಿ 3 4 3 4 ಬೂತ್ಗಳಿರೋದನ್ನು ನಾವು ಕಂಡಿದ್ದೇವೆ. ಅಲ್ಲಿ ಹೆಚ್ಚಿನ ಸಂಖ್ಯೆಯ ಮತದಾರರಿದ್ದದ್ದನ್ನು ನಾವು ಕಂಡಿದ್ದೀವಿ. ಅದನ್ನು ಹೊರತುಪಡಿಸಿದರೆ ಬಹುತೇಕ ಕಡೆ 10ರಿಂದ 20 ಮತದಾರರನ್ನು ನಾವು ಕಂಡಿವಿ. ಆದರೆ ಒಂದು ಸಂತೋಷದ ಸಂಗತಿ ಏನೆಂದರೆ ಎಲ್ಲಿಯೂ ಕೂಡ ಯಾವುದೇ ಅಹಿತಕರ ಘಟನೆ ಜರುಗಿಲ್ಲ ಅನ್ನುವಂಥದ್ದು ಸಮಾಧಾನಕರ ಸಂಗತಿ. ಈ ಬೂತ್ಗಳನ್ನು ಭೇಟಿ ನೀಡುವ ಸಂದರ್ಭದಲ್ಲಿ ನಗರದ ಬೂತ್ಗಳಿಗೆ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು, ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪನವರು, ಕೆ ಕರಿಯಪ್ಪನವರು, ಹಳ್ಳಿಗಳಲ್ಲಿ ಬಸನಗೌಡ ಬಾದರ್ಲಿ ಅವರು, ಅಮರೇಗೌಡರು, ಹೀಗೆ ಹಲವಾರು ಮುಖಂಡರು ಆ ಬೂತ್ಗಳಿಗೆ ಭೇಟಿ ನೀಡಿ ವಿಚಾರಿಸಿದ್ದನ್ನು ನಾವು ಕಂಡೆವು. ಅದೇ ರೀತಿ ಆ ಜವಳಗೇರ ಗ್ರಾಮದಲ್ಲಿ ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡರು ತಮ್ಮ ಕುಟುಂಬ ಸಮೇತ ಬಂದು ಮತದಾನ ಮಾಡಿದ ಬಗ್ಗೆ ವರದಿ ಇದೆ. ಹಾಗೂ ನಗರದ ಕೆಲವು ಮುಖಂಡರುಗಳು ಈಗಾಗಲೇ ಮತ ಚಲಾವಣೆಯ ಮಾಡಿದ ಬಗ್ಗೆ ತಮ್ಮ ಭಾವಚಿತ್ರಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದನ್ನು ನಾವು ಕಂಡಿದ್ದೇವೆ. ಸೊ ಈ ಎಲ್ಲ ಮಾಹಿತಿಯೊಂದಿಗೆ ಒಟ್ಟು ಈಗಾಗಲೇ ಹೇಳಿದಾಗೆ ನಮಗೆ 5 ಗಂಟೆ ಹೊತ್ತಿಗೆ 1,20,300 ಪುರುಷ ಮತದಾರರಲ್ಲಿ 76,335 ಮತ ಪುರುಷರು ಚಲಾಯಿಸಿದ್ದಾರೆ. 1,26,950 ಮಹಿಳಾ ಮತದಾರರಲ್ಲಿ 78,330 ಜನ ಮಹಿಳಾ ಮತದಾರರು ಮತ ಚಲಾಯಿಸಿದ್ದಾರೆ. 24 ತೃತೀಯ ಲಿಂಗಗಳಲ್ಲಿ 2 ಜನ ಮತ ಚಲಾಯಿಸಿದ್ದಾರೆ. ಹೀಗೆ ಒಟ್ಟು 1,54,667 ಜನ ಮತ ಚಲಾಯಿಸಿದ್ದಾರೆ. ಇದು 5 ಗಂಟೆವರೆಗಿನ ಮಾಹಿತಿ 62.55. ಈಗಾಗಲೇ ಹೇಳಿದಾಗ ಈಗ ಬಂದಂತಹ ಮತದಾನ ವಿಚಾರಿಸುವಾಗ 66.01 ಈಗಾಗಿರುವಂಥದ್ದು ಮತದಾನ ಅನ್ನುವಂಥದ್ದು. ಮತ್ತು ಈ ಮತದಾನ 66.00 ಆಗಿರುವಂಥ ಮತದಾನದಲ್ಲಿ ಮತದಾನ ಪೆಟ್ಟಿಗೆಯನ್ನು, ವೋಟರ್ ಬಾಕ್ಸನ್ನು ಪ್ರಪ್ರಥಮವಾಗಿ ಸಿಂಧನೂರು ಸರ್ಕಾರಿ ಕಾಲೇಜಿಗೆ ತಲುಪಿದ್ದು ಗೊಣ್ಣಿಗನೂರು ಗ್ರಾಮದ ಮತಸಂಖ್ಯೆ 86. ಆ ಸಂಖ್ಯೆಯ ಅಧಿಕಾರಿಗಳು ಮೊದಲನೇದಾಗಿ ತಮ್ಮ ಪೆಟ್ಟಿಗೆಯನ್ನು ಅಧಿಕಾರಿಗಳಿಗೆ ನೀಡಿದರು. ಆ ಅಧಿಕಾರಿಗಳನ್ನು ಹೂಮಾಲೆ ಹಾಕಿ ಅಲ್ಲಿರುವಂತಹ ಅಧಿಕಾರಿಗಳು, ತಹಸೀಲ್ದಾರರು, ಪೌರಾಯುಕ್ತರು, ಎಲ್ಲ ಅಧಿಕಾರಿಗಳು ಅವರಿಗೆ ಸ್ವಾಗತವನ್ನು ಕೋರಿದರು. ಮತ್ತು ಈ ಸಲದ ವಿಶೇಷ ನಾವು ಕಂಡಿದ್ದು ಅಂದರೆ ಮತದಾನ ಎಲ್ಲ ಕೇಂದ್ರಗಳಲ್ಲಿ ನೀರಿನ ವ್ಯವಸ್ಥೆ ಇದ್ದದನ್ನು ನೋಡಿದ್ದು. ಅದು ವಿಶೇಷವಾಗಿ ತಣ್ಣೀರಿನ ವ್ಯವಸ್ಥೆ ಕೂಡ ಕೆಲವು ಕಡೆ ಇತ್ತು, ಫ್ಯಾನ್ ವ್ಯವಸ್ಥೆ ಇದ್ದದ್ದು ಕಂಡು ಬಂತು. ಇವೆಲ್ಲವೂ ಕೂಡ ಒಂದು ರೀತಿ ನಮಗೆ ಮತದಾರರಿಗೆ ಆಹ್ಲಾದಕರ ವಾತಾವರಣವನ್ನು ಮತಗಟ್ಟೆಗಳು ನೀಡಿದವು ಅಂಥೇಳಿ ಅಲ್ಲಿಯ ಜನ ಮತದಾರರಂದನ್ನು ಕೊಡಿದ್ರು. ನೀರು ವ್ಯವಸ್ಥೆ, ಫ್ಯಾನ್ ವ್ಯವಸ್ಥೆ ಎಲ್ಲವೂ ಇದ್ದದ್ದು. ಮತ್ತು ಇದರ ಜೊತೆಗೆ ಸರ್ಕಾರಿ ಡಿಗ್ರಿ ಕಾಲೇಜಿನಲ್ಲಿ ಎಲ್ಲ ಸಿಬ್ಬಂದಿಗಳಿಗೆ ಆಹಾರ ಕೊರತೆ ಆಗದಂತೆ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹೆಸರುಬೇಳೆ ಪಾಯಸ ಆಗಿರ್ಬೋದು, ಅನ್ನ ಸಾಂಬಾರು, ಕಾಳು, ಮಜ್ಜಿಗೆ, ಪುಡಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದರು. ವಿಶೇಷವಾಗಿ ಈ ವ್ಯವಸ್ಥೆಯನ್ನು ಆಹಾರ ಶಿರಸ್ತ ಅಂತ ಆನಂದ್ ಮೋಹನು, ಆಹಾರ ನಿರೀಕ್ಷಕ ಹನುಮೇಶ್ ನಾಯಕು ಇದರೆಲ್ಲರ ಜವಾಬ್ದಾರಿಯನ್ನು ತೆಗೆದುಕೊಂಡು ನಿರ್ವಹಿಸಿದ್ದಾರೆ. ಮತ್ತು ಓವರಾಲ್ ವ್ಯವಸ್ಥೆಯನ್ನು ನೋಡ್ತಕ್ಕಂಥ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರು, ಪೌರಾಯುಕ್ತರು ಮಂಜುನಾಥ್ ಗುಂಡೂರವರು ಕೂಡ ಎಲ್ಲ ವ್ಯವಸ್ಥೆಯನ್ನು ಸರಿಯಾಗಿದೆಯೇ ಇಲ್ಲೋ ಅನ್ನೋದನ್ನು ಕೂಡ ಅವರು ನೋಡಿರೋದನ್ನು ನಾವು ಕಂಡಿದ್ದೇವೆ. ಒಟ್ಟಾರೆ ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಮತದಾನ ಸಮಾಧಾನದಿಂದ ಶಾಂತ ರೀತಿಯಿಂದ ಆಗಿದ್ದನ್ನು ನಾವು ಕಂಡಿದ್ದೇವೆ. ಎಲ್ಲಿಯೂ ಕೂಡ ಅಹಿತಕರ ಘಟನೆ ನಡೆದಿರುವಂಥದ್ದು ಸಂತೋಷದ ಸಂಗತಿ. ಮತ್ತು ಅಧಿಕಾರಿಗಳು ಹೇಳಿದ ಹಾಗೆ ಕಳೆದ ಸಲಕ್ಕಿಂತ 3% ಹೆಚ್ಚಿಗೆ ಮತದಾನ ಆಗಿದ್ದು ಕೂಡ ಸಂತೋಷದ ಸಂಗತಿ ಅನ್ನುವಂಥದ್ದನ್ನು ನಾವು ಸಿಂಧನೂರು ವಿಧಾನಸಭಾ ಕ್ಷೇತ್ರ, ಕೊಪ್ಪಳ ಲೋಕಸಭಾ ಕ್ಷೇತ್ರದ ವರದಿಯನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇವೆ. ಒಟ್ಟಾರೆಯಾಗಿ ಸಿಂಧನೂರು ತಾಲೂಕು ವಿಧಾನಸಭಾ ಕ್ಷೇತ್ರದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಚುನಾವಣೆ ಶಾಂತಿಯುತವಾಗಿ ನಡೆದಿದ್ದನ್ನು ನಾವು ಮತ್ತು ಇಲ್ಲಿಯವರೆಗಿನ ಒಟ್ಟು ಅಂದಾಜು ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಮತದಾನ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಅಂದಾಜು ಪಟ್ಟಿ ನಮಗೆ ಸಿಕ್ಕಿದೆ. ಇದು 1-2% ಹೆಚ್ಚಿಗೂ ಆಗಬಹುದು. ಗಂಗಾವತಿ 74.28 ಮತದಾನ ಆಗಿದೆ. ಕೊಪ್ಪಳ 73.76% ಮತದಾನ ಆಗಿದೆ. ಯಲಬುರ್ಗಾ 73.07 ಮತದಾನ ಆಗಿದೆ. ಕನಕಗಿರಿ 73.24 ಮತದಾನ ಆಗಿದೆ. ಸಿರುಗುಪ್ಪ 70.67 ಮತದಾನ ಆಗಿದೆ. ಕುಷ್ಟಗಿ 69.11% ಮತದಾನ ಆಗಿದೆ. ಸಿಂಧನೂರು 66.06 ಅಂದರೆ ಒಂದು 5% ಮತ್ತೆ ಹೆಚ್ಚಿಗೆ ಹೀಗಾಗಿದೆ. ಮಸ್ಕಿ 64.62%. ಇಷ್ಟು ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮತದಾನ ಆಗಿರೋ ಬಗ್ಗೆ ವಿವರ ಬಂದಿರುವಂಥದ್ದು. ಕೊನೆಯದಾಗಿ ತಮಗೆ ತಿಳಿಸುವಂಥದ್ದು ಅಂದರೆ, ಸಿಂಧನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಈಗ ಸಿಕ್ಕ ಮಾಹಿತಿ ಪ್ರಕಾರ 66.06 ಮತದಾನ ಆಗಿರುವಂಥದ್ದು. ಮುಂದೆ ಒಂದು 2 ಪಾಯಿಂಟ್ ಹೆಚ್ಚುಕಡೆ ಆಗಬಹುದು. ಯಾಕಂದರೆ 6 ಗಂಟೆ ಒಳಗಡೆ ಮತದಾರರು ಎಷ್ಟು ಒಳಗಿದ್ದಾರೆ ಅವರೆಲ್ಲರ ಮತದಾನ ಆಗೋಗ್ಲಿಕ್ಕೆ ಸ್ವಲ್ಪ ಕೆಲವು ಕಡೆ ಲೇಟ್ ಆಗ್ತದೆ. ಒಂದು 2% ಹೆಚ್ಚಾಗ್ಬೋದೇ ಹೊರತು ಒಂದು 67 ಹಾಗೆ ಬರ್ಬೋದೇನೋ. ಬಟ್ ಈಗ ಸಿಕ್ಕಿದ್ದು 66.06. ಒಟ್ಟು ಕಳೆದ ಸಲಕ್ಕಿಂತ 3% ಹೆಚ್ಚಿಗೆ ಆಗಿರುವಂಥ ಮಾಹಿತಿ ದೊರಕಿದೆ. ಇದೆಲ್ಲದಕ್ಕೂ ಶ್ರಮಪಟ್ಟಂಥ ಎಲ್ಲರಿಗೂ ಕೂಡ S NEWS ಧನ್ಯವಾದಗಳು ಹೇಳುತ್ತೆ. ಮತದಾರರು ಶಾಂತಿಯುತವಾಗಿ ಮತದಾನ ಮಾಡಿ ಸಿಂಧನೂರು ವಿಧಾನಸಭಾ ಕ್ಷೇತ್ರದನ್ನು ಸಮಾಧಾನದಿಂದ ಶಾಂತಿಯುತ ಮತದಾನ ಮಾಡಿಕೆ ಎಲ್ಲರಿಗೂ ಕೂಡ S NEWS ಧನ್ಯವಾದಗಳನ್ನು ಸಲ್ಲಿಸ್ತದೆ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.